ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕೇಳ್ಕೊಳ್ತೇನೆ. ಪುಸ್ತಕವನ್ನು ನೀಡೋದರ ಮೂಲಕ ಸ್ವಾಗತವನ್ನ ಕೋರ್ಬೇಕು. ಅವರಿಗೆ ಹೃದಯಪೂರ್ವಕ ಸ್ವಾಗತ ಸರ್. ನಮ್ಮ ತುಕಾರಾಮ್ ಅವರು ಪುಸ್ತಕವನ್ನ ಕೊಟ್ಟು ಸ್ವಾಗತವನ್ನ ಬಯಸ ರಮೇಶ್ ಪಿ ಆರ್ ಸರ್ ಅವರಿಗೆ. ಇನ್ನು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತ ಅವರನ್ನ ಹಾಗೂ ನಮ್ಮ ಅರವಿಂದ್ ಕುಲಕರ್ಣಿ ಅವರು, ಹರ್ನಟ್ಟಿ ಸಾವ್ಕಾರು, ನಮ್ಮ ಸೇಕು ಹಾಗೂ ವಿವಿಧ ಎಲ್ಲ ಭಾಗಗಳಿಂದ ಆಗಮಿಸಿರ್ತಕ್ಕಂತ ಕೂಡ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅವರಿಗೆ ನಮ್ಮ ನಾಯಕವರು ಒಂದು ಪುಸ್ತಕ, ಅಧಿಕಾರಿ ಬಂಧುಗಳು ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ, ಯಾಕೆಂದ್ರೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದೂ ಅದು ಹಾಗೆ ಹೋಗುದಿಲ್ಲ ಫಲ ಕೊಡದೆ. ಎಂ ಬಿ ಪಾಟೀಲ್ ಸಾಹೇಬರು ಯಾವತ್ತೂ ಒಂದು ಅಭಿವೃದ್ಧಿ ಬೀಜವನ್ನ ಮತಕ್ಷೇತ್ರದಲ್ಲಿ ಬಿತ್ತಿದ್ರೆ ಅವರು ಒಂದು ಚುನಾವಣೆಗೆ, ಎರಡು ಚುನಾವಣೆಗೆ ಶಾಸಕ ಮಂತ್ರಿ ಆಗೋದನ್ನ ಮಾಡ್ಲಿಲ್ಲ. ಒಂದು ಜನರೇಷನ್ ವರೆಗೆ ನಮ್ಮ ಮಕ್ಕಳು ಹೃದಯದಲ್ಲಿಟ್ಟುಕೊಂಡು ಅಭಿಮಾನದಿಂದ ನೆನೆಸುವಂತ ಕೆಲಸ ತಾವು ಮಾಡಿದಿರಿ ಸರ್. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಪರವಾಗಿ, ನಾಡಿನ ಮಕ್ಕಳ ಪರವಾಗಿನೂ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿ ತಾಂತ್ರಿಕ ಮತ್ತು ಅಭಿಯಾಂತ್ರಿಕ ಮಹಾವಿದ್ಯಾಲಯ ಹಾಗೂ ಆ, ಬೆಂಗಳೂರಿನ ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಇವರಿಬ್ಬರ ನಡುವೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಇಂದು ತಿಳುವಳಿಕೆಗೆ ಒಂದು ಸಹಿ ಮಾಡುವ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಾನು ಟೊಯೋಟಾ ಕಿರ್ಲೋಸ್ಕರ್ ವತಿಯಿಂದ ಮಿಸ್ಟರ್ ಸುದೀಪ್ ದಲ್ವಿ ಸರ್ ಹಾಗೂ ಬಿ ಎಲ್ ಡಿ ಕಾಲೇಜ್ ವತಿಯಿಂದ ನಮ್ಮ ಡೈರೆಕ್ಟರ್ ಆದ ಡಾಕ್ಟರ್ ವಿ ಜಿ ಸಂಗಮ್ ಅವರಿಗೆ ಆ, ಸಹಿ ಮಾಡಿ ಫೈಲ್ಗಳನ್ನ ಎಕ್ಸ್ಚೇಂಜ್ ಮಾಡಬೇಕು ಅಂತ ಕೋರ್ತೇನೆ. ಈ ಒಂದು ಒಡಂಬಡಿಕೆಯಿಂದ ನಮ್ಮ ಇಂಜಿನಿಯರಿಂಗ್ ವಿಭಾಗದಲ್ಲಿ, ಎಸ್ಪೆಷಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾಗೂ ಆಟೋಮೊಬೈಲ್ ವಲಯದಲ್ಲಿ, ಪ್ರೆಸೆಂಟ್ ಆಟೋಮೊಬೈಲ್ ಸೆಕ್ಟರ್ದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಇಂಜಿನ್ಗಳನ್ನ ಮೀರಿಸಿ ಎಲೆಕ್ಟ್ರಿಕ್, ಹೈಬ್ರಿಡ್, ಬೇರೆ ಬೇರೆ ವಿವಿಧಗಳ ಇಂಜಿನ್ಗಳ ಬಗ್ಗೆ ಆ, ಒಂದು ಸ್ಟಡಿ ಹಾಗೂ ವಿದ್ಯಾರ್ಥಿಗಳಿಗೆ ಆ, ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡಲು ನಮ್ಮ ಟೊಯೋಟಾ ಕಿರ್ಲೋಸ್ಕರ್ ಅವರು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಲ್ಯಾಬೊರೇಟರಿಯನ್ನು ಕೊಡ್ತಾ ಇದ್ದಾರೆ. ಆ ಲ್ಯಾಬೊರೇಟರಿಯನ್ನ ನಾವು ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಈ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅದರ ಮುಖಾಂತರ ಈ ಆಟೋಮೊಬೈಲ್ ವಲಯದಲ್ಲಿ ಏನೇನು ಬೆಳವಣಿಗೆಗಳಾಗ್ತಾವ ಅದರ ಬಗ್ಗೆ ಎಲ್ಲ ತಿಳುವಳಿಕೆಯನ್ನು ನಾವು ಕೊಡಲು ಮುಂದಿನ ದಿನದಲ್ಲಿ ವಿಚಾರಗಳನ್ನು ಮಾಡಿದೀವಿ. ಈ ಒಂದು ಒಪ್ಪಂದಕ್ಕಾಗಿ ನಮ್ಮ ಹೆಸ್- ನಮ್ಮ ಸಂಸ್ಥೆಯ ಬಿ ಎಲ್ ಡಿ ಸಂಸ್ಥೆಯ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಈ ಒಂದು ಸಹಕಾರವನ್ನು ಮಾಡಿದ್ದಕ್ಕಾಗಿ ನಾವು ಇವತ್ತು ಇವತ್ತೊಂದೊಂದು ಒಪ್ಪಂದಕ್ಕೆ ನಾವು ಬಂದಿದ್ದೀವಿ. ಆ, ಹಾಗೆ.
ಚೆನ್ನಾಗಿ ಬರಲ್ಲ, ಸೊ ದಯವಿಟ್ಟು ಕ್ಷಮಿಸಿ, ನಾನು ಇಂಗ್ಲೀಷ್ಗೆ ಮಾತಾಡ್ತೀನಿ. Respectful sir, M B Patil sir, and all the digni dignified people on the dais. It's a really great pleasure for Toyota to be here, part of this Mamdapura. I like your village very well. I mean, I was just talking with you. And uh, what a beautiful view that there is a college and there is a lake. And that's a really uh, great uh, kind of opportunity for all the students to have that. Uh, as you may be aware, uh, that uh, Toyota uh, has been there in Karnataka last twenty-six years. So last year was our silver jubilee, and uh, that was a very important milestone for all of. And uh, we have been there, uh, uh, and therefore uh, probably uh, this is a very important uh, occasion where the one of the very important point for our basic C S R is that how we can take from child to community. And uh, all our uh, activity related to the education, environment, safety, hygiene, and health. These are the five pillars. We make sure that how can we bring the small difference in the society. And that was the one of the initiative. And uh, last time, uh, sir took me to his college of engineering, and I was really astonished that I never imagined that such a beautiful college and the kind of it. And I, I strongly believe, I think Vijayapura is a kind of uh, uh, you know, land for the education, and therefore it makes us to be motivated that how can we make
ಅಲ್ಲಿ ಯಾವ್ದು ಬಂದ್ ಮಾಡಂತ ಹೇಳೋದನ್ನ. ಓ ಟ್ರ್ಯಾಕ್ಟರ್ ತಗೋ.
ಇವತ್ತು ನೀವು ಅನಿಸ್ಬೋದು, ಇದು ಜಪಾನ್ದು. ಈಗ ನೀವು ಇನೋವಾ ಗಾಡಿ ನೋಡ್ತಿರಲ್ಲ, ಆ ಇನೋವಾ ಗಾಡಿ ಅವ್ರದ್ದು, ಜಪಾನ್ನವ್ರದ್ದು, ಟೊಯೋಟಾ ಕಿರ್ಲೋಸ್ಕರ್ದವ್ರದ್ದು ಇನೋವಾ ಗಾಡಿ ಅವ್ರು ತಯಾರು ಮಾಡ್ತಾರೆ ಅದನ್ನು. ಅವರು ಜಪಾನ್ ಟೊಯೋಟಾ ಕಂಪನಿ ಮತ್ತು ನಮ್ಮ ಕಿರ್ಲೋಸ್ಕರ್ ಕಂಪನಿ, ವಿಕ್ರಮ್ ಕಿರ್ಲೋಸ್ಕರ್ ಅವರು ಇದ್ರು. ಅವರು ಅಕಾಲಿಕವಾಗಿ ನಮ್ಮನ್ನು ಅಗಲಿದ್ರು. ಈಗ ಅವ್ರ ಮನೆಯವರಿದ್ದಾರೆ. ಅವರು ಬೆಂಗಳೂರಿನಲ್ಲಿ ಬಿಡದಿಯಲ್ಲಿ ಈ ಟೊಯೋಟಾ ಕಿರ್ಲೋಸ್ಕರ್ ಕಂಪನಿ ಭಾಳ ಇಪ್ಪತ್ತೈದು twenty five years, more than twenty five years ನಾವು ಟ್ವೆಂಟಿ ಸಿಕ್ಸ್ ಇಯರ್ಸ್, ಇಪ್ಪತ್ತೈದು ವರ್ಷ ಮುಗಿಸಿ ಇಪ್ಪತ್ತಾರು ವರ್ಷ ಕಾಲಿಟ್ಟಿದ್ದಾರೆ. ಭಾಳ ವ್ಯವಸ್ಥಿತವಾದಂಥ ಒಂದು ಕಂಪನಿ. ಅವರು ಶಿಸ್ತಿಗೆ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ನಾ ಟೊಯೋಟಾಲಿ ಅವರು ಕಂಪನಿಯಲ್ಲಿ ಜಪಾನ್ಗೂ ಹೋಗಿ ನೋಡಿದ್ದೀನಿ. ಅವರು ಒಸಾಕಾ is it Nagoya ನಗೋಯಾದಲ್ಲಿ ಭಾಳ ಶಿಸ್ತಿನಿಂದ ಬದ್ಧತೆಯಿಂದ ಕೆಲಸ ಮಾಡುವಂಥದ್ದು. ಈಗ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡ್ವಿ, ನೋಡ್ರಿ ಅಲ್ಲಿಂದ ಇಲ್ಲಿಗೆ ಬಂದಾರ, ಜಪಾನ್ದಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಬಿಡದಿಯಿಂದ ಇಲ್ಲಿಗೆ ಇವತ್ತು ಮಮದಾಪುರಕ್ಕೆ ಅವ್ರು ಬಂದಿದ್ದಾರೆ. ನಿಮಗೆ ನಿಮ್ಮ ಮಕ್ಕಳ ಶಿಕ್ಷಣ ಬಗ್ಗೆ ಕಳಕಳಿ ಇಟ್ಕೊಂಡು ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡೆ, ನಿಮ್ಮ ಸಿ ಎಸ್ ಆರ್ ಅನುದಾನ ಇರ್ತದೆ ಅಂದ್ರೆ ಅವರು ಏನು ಲಾಭ ಮಾಡ್ಕೋತಾರೆ, ಅದರಲ್ಲಿ ಎರಡು ಪರ್ಸೆಂಟ್ ಟೂ ಪರ್ಸೆಂಟ್ ಆ ಲಾಭದ ಎರಡು ಪರ್ಸೆಂಟ್ ಇವತ್ತು ಸಹ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಅಂದ್ರೆ ಶಾ ಕ್ಷೇತ್ರಕ್ಕೆ ಇವತ್ತು ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಇವತ್ತು ದಿವಸ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಕೋಟಿ ರೂಪಾಯಿ. ಈಗ ಪ್ರಥಮ ಹಂತದಲ್ಲಿ ನಾವು ಇಲ್ಲಿ ಮೂರು ಕೋಟಿ ಮೂವತ್ತ್ಮೂರು ಕೋಟಿ ಒಂದು ಮೂರು ಕೋಟಿ ಮೂವತ್ತ್ಮೂರು ಲಕ್ಷದ ಈ ಕಟ್ಟಡ, ಆಮೇಲೆ ಕನ್ವರ್ಷನಲ್ದಲ್ಲಿ ಒಂದು ಒಂದು ಕೋಟಿ ಐವತ್ತು ಲಕ್ಷ, ಒಂದೂವರೆ ಕೋಟಿ. ಎರಡನೇದಾಗಿ ಮತ್ತೆ ಅವರು ಎರಡನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ಅವರು K P S school Mamdapur ಏನಿದೆ ಅದಕ್ಕೂ ಈಗ ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಎಂಟು ಕ್ಲಾಸ್ ರೂಮ್ಗಳನ್ನು ಕೊಟ್ಟಿದ್ದಾರೆ, ಎಂಟು ಶಾಲಾ ಕೊಠಡಿಗಳು. ಅದರ ಜೊತೆಗೆ ಅವರು ಶೌಚಾಲಯಗಳು ಹೇಳಿದ್ರಲ್ಲ ಮಕ್ಕಳಿಗೆ.
ಈ ಟೊಯೋಟಾ ಕಿರ್ಲೋಸ್ಕರ್ ಅವರು ಈ ದೇಶದ ಅಷ್ಟೇ ಅಲ್ಲ, ವಿಶ್ವದ ಒಂದು ಪ್ರತಿಷ್ಠಿತ ಕಂಪನಿ ಅದು. ಅವರು ಟೊಯೋಟಾ ಜಪಾನ್ ಕಂಪನಿ ಮತ್ತು ಕಿರ್ಲೋಸ್ಕರ್ ಕಂಪನಿ ಏನಿದೆ ಬಾಂಧವ್ಯದಿಂದ ಇಲ್ಲಿ ಈ ಟೊಯೋಟಾ ಕಿರ್ಲೋಸ್ಕರ್ನ ನಮ್ಮ ರಾಜ್ಯದಲ್ಲಿ ಇಪ್ಪತ್ತಾರು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ನಾವು ಇನೋವಾ ಕಾರ್ ಏನು ನೋಡ್ತೀವಲ್ಲ ಅದೆಲ್ಲ ಅವ್ರದ್ದೇ. ಹೀಗೆ ಅವರು ತಮ್ಮ ಸಿ ಎಸ್ ಆರ್ ಅಡಿಯಲ್ಲಿ, ಬಿಡದಿಯಲ್ಲಿ ಅವ್ರ ಫ್ಯಾಕ್ಟ್ರಿ ಇದೆ, ಅವರು ಸಿ ಎಸ್ ಆರ್ ಅಡಿಯಲ್ಲಿ ಇವತ್ತೊಂದು ದಿವಸ ಬಂದು ನಮ್ಮ ಮತಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ಹಂತ ಹಂತವಾಗಿ ಇವತ್ತೊಂದು ದಿವಸ ಮಾಡಿದ್ದಾರೆ. ಮಮದಾಪುರದಲ್ಲಿ ಕಣ್ಮುಚ್ನಾಳದು ಇವತ್ತು ಭೂಮಿ ಪೂಜೆ ಇತ್ತು. ಅದಕ್ಕೆ ಸುದೀಪ್ ದಳವಿ ಅವರು ವೈಸ್ ಪ್ರೆಸಿಡೆಂಟ್ ಅವರು ಬಂದಿದ್ದಾರೆ. ಆ ಭೂಮಿ ಪೂಜೆ ನಡೆದಿದೆ. ಅವರು ಏನು ನಮಗೆ ಈ ಶಿಕ್ಷಣಕ್ಕೆ ತಮ್ಮ ಸಿ ಎಸ್ ಆರ್ ಅಡಿಯಲ್ಲಿ ಇವತ್ತು ಒತ್ತನ್ನು ಕೊಟ್ಟು ನಮ್ಗೆ ಅವತ್ತು ದಿವಸ ಅನುದಾನವನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ಮತಕ್ಷೇತ್ರದ ಜನತೆ ಪರವಾಗಿ, ಮಮದಾಪುರ ಕಣ್ಮುಚ್ನಾಳು ಮತಕ್ಷೇತ್ರದ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. Thank you.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.